ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ವಟಾಣಿ, ಸಣ್ಣ ವಟಾಣಿ ನೋಡ್ರಿ, ಮೊಳಕೆ ಬಂದವ ಹಸಿರು ವಟಾಣಿ ಸಣ್ಣವ್ರಿ, ಇದ್ರ ಪಲ್ಯ ಮಾಡೋಣ್ರಿ. ಇವನ್ನ ಎಲ್ಲ ಹಸಿರು ಮಾಡ್ಕೊಂಡು ನಾವು ತೊಳ್ಕೊಂಡು ಕುಕ್ಕರ್ನಾಗ ಹಾಕೀನಿ. ಇವನ್ನ ಸ್ವಲ್ಪ ಜಾಸ್ತಿ ಹೊತ್ತು ಸಿಟಿ ಮಾಡಿಸ್ಬೇಕ್ರಿ, ಕುದಿಸ್ಬೇಕು. ಲಘು ಕುದಿಯಂಗಿಲ್ಲ ಇವು. ಇವನ್ನ ಕುದಿಸೋಣ ಬರ್ರಿ. ಇದಕ್ಕೆ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಯೇನ್ರಿ ನಾನು, ಸ್ವಲ್ಪ ಲಘು ಕುದಿಲ್ಲ ಅಂಥೇಳಿ. ಈಗ ಕುಕ್ಕರ್ ಇಡೋಂಬರ್ರಿ. ಈಗ ಕುಕ್ಕರ್ ಇಟ್ಟೇನ್ರಿ. ಇವು 6-7 ಸಿಟಿ ಆಗಲಿ ಅಂದ್ರೆ ಕುದೀತಾವ್ರಿ ಇವು. ಕುದ್ಮೇಲೆ ನೋಡೋಣ್ರಿ. ನೋಡಿ ಫ್ರೆಂಡ್ಸ್, ನಾನು ಅವನ್ನ ಕುದಿಯಕ್ಕೆ ಇಟ್ಟೀನಿ ಕುಕ್ಕರ್ನಾಗ. ಅದಕ್ಕೆ ಒಗ್ಗರಣೆಗೆ ನಾನು ಉಳ್ಳಾಗಡ್ಡಿ, ಟೊಮೆಟೊ, ಆಮೇಲೆ ಕರಿಬೇವು ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಹಾಕೊಂಡ್ರಿ. ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಕುಡಿ ನಾನು ಜಜ್ಜಿ ಇಟ್ಕೋತೀನಿ ರೀ. ಟೇಸ್ಟ್ ಮಸ್ತ್ ಆಕೈತ್ರಿ ಕೊಬ್ಬರಿ ಹಾಕಿ ಮಾಡಿದ್ರೆ ಕಾಳಿನ ಪಲ್ಯಕ್ಕದು ಭಾರಿ ಆಕೈತಿ. ಇವನ್ನ ಜಜ್ಕೊಳ್ಳೋಣ ಬರ್ರಿ. ಇದು ಸ್ವಲ್ಪ ಐತಲ್ರಿ, ಅದಕ್ಕೆ ಜಜ್ಕೊ ಹಾಕ್ತೇನೆ. ಸ್ವಲ್ಪ ಜಾಸ್ತಿ ಇದ್ರೆ ಮಿಕ್ಸರ್ಗೆ ಹಾಕೋತಿದ್ನಿ. ಇದು ಸ್ವಲ್ಪ ಇದ್ದಿದ್ದಕ್ಕೆ ನಾನಿಲ್ಲೇ ಜಜ್ಜು ಕಲ್ಲು ಐತ್ರಿ, ಅದ್ರಾಗ ಹಾಕಿ ಜಜ್ಕೋತೀನಿ ನೋಡ್ರಿ. ಕಲ್ಲಾಗ ಜಜ್ಜಿದ್ದು ಮಸ್ತ್ ರುಚಿ ಆಕೈತಿ ನೋಡ್ರಿ ಪಲ್ಯ. ಇದನ್ನು ಜಜ್ಕೊಂಡ್ಮ್ಯಾಗ ರೆಡಿ ಆದ್ಮೇಲೆ ತೋರಿಸ್ತೀನಿ ರೀ. ನೋಡ್ರಿ, ನಾನು ಜಜ್ಜಿಟ್ಕೊಂಡೆ ಇದನ್ನು ಕಲ್ಲಾಗ. ಈಗ ಕಾಳು ತೆಗಿನ್ ಬರ್ರಿ, ಕುದ್ದಾವಿಲ್ಲ ನೋಡೋಣ. ಕಾಳು ಕುದ್ದಾವಿಲ್ಲ ನೋಡೋಣ ಬರ್ರಿ. ನೋಡೋಣ ಬರ್ರಿ, ಕುದ್ದಾವಿಲ್ಲ. ನೋಡ್ರಿ, ಕಾಳು ಕುದ್ದಾವಿಲ್ಲ ನೋಡೋಣ. ಕುದ್ದಾವ ನೋಡ್ರಿ, ಈ ಥರ ಕುದ್ದಾವ್ರಿ. ಈಗ ಒಗ್ಗರಣೆ ಹಾಕೋದು ನೋಡೋಣ ಬರ್ರಿ. ನೋಡ್ರಿ, ಒಗ್ಗರಣೆಗೆ ನಾ ಬಾಳಿಗೆ ಕಾಯಾಕಿಟ್ಟೇನಿ. ಎಣ್ಣೆ ಹಾಕೊಂಡ್ರಿ ಇದಕ್ಕೆ. ಪಲ್ಯಕ್ಕೆ ಹತ್ತುವಷ್ಟು ಎಣ್ಣೆ ಹಾಕೊಂಡ್ರೆ ಎಣ್ಣೆ ಕದಲ್ರಿ ಇದು ಸಾಸಿವೆ ಹಾಕೋಣಂತ. ನೋಡ್ರಿ, ಎಣ್ಣೆ ಕದೈತಿ. ನಾನು ಸಾಸಿವೆ ಹಾಕೋತೀನಿ ಇಟ್ಟ.
ತಂದು ರೀ ಕರಿಬೇವು ಹಾಕೊಂಡು, ಆಮೇಲೆ ಹೆಚ್ಚಿಟ್ಟಿದ್ದ ಉಳ್ಳಾಗಡ್ಡೆ ಹಾಕೊಂಡು, ಇವಷ್ಟು ಉಳ್ಳಾಗಡ್ಡೆ ಹಾಕೀನಿ ನೋಡ್ರಿ. ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ ಇದು. ಇದು ಕಾಳು ಕುದಿಸಿನಲ್ರಿ, ಇಷ್ಟು ನೀರು ಹಾಕಂಗಿಲ್ಲ ರೀ. ಸ್ವಲ್ಪ ತೆಗೆದಿಟ್ಕೋತೀನಿ ರೀ ಹೊಟ್ಟೆದಾಗ. ಎಷ್ಟು ಬೇಕಷ್ಟು ನೀರು ಹಾಕೊಂಡ್ರಿ. ಭಾಳ ನೀರಾದರೂ ಇದಾಕೈತಿ, ಕಮ್ಮಿ ಬಿದ್ರೆ ಮತ್ತೆ ಹಾಕೊಳಕ್ಕೆ ಬರ್ತೈತೆ ರೀ. ಇಷ್ಟಂತೂ ಇಟ್ಟೇನಿ, ಆಮೇಲೆ ನೋಡ್ಕೊಂಡು ಹಾಕೊಂಡ್ರಿ. ನೋಡ್ರಿ, ಇವ ಉಳ್ಳಾಗಡ್ಡೆ ಕರಾಕತ್ತಾವ, ಕರ್ದಾವ್ರಿ. ಈಗ ನಾವು ಕೊಬ್ಬರಿ, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಜಜ್ಜಿಟ್ಕೊಂಡಿದ್ವಲ್ರಿ, ಅದನ್ನು ಹಾಕೊಂಡ್ರಿ ಒಗ್ಗರಣೆ ಒಳಗೆ. ಎಣ್ಣೆ ಒಳಗೆ ಫ್ರೈ ಆಗಲಿ ರೀ ಅದು. ನೋಡ್ರಿ, ಎಣ್ಣೆ ಒಳಗೆ ಕರಿಯಾಕತೈತಿ. ಈ ಥರ ಜಜ್ಜಿ ಹಾಕ್ಬೇಕು ನೋಡ್ರಿ. ಕೊಬ್ಬರಿ ಎಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಪಲ್ಯಗಳಿಗೆ ಹಾಕಿದ್ರೆ ಮಸ್ತ್ ರುಚಿ ಆಕೈತ್ರಿ ಪಲ್ಯ. ಇದ್ರಾಗ ಎಣ್ಣೆಗ ಫ್ರೈ ಆಗಲಿ ರೀ ಇದು. ನೋಡ್ರಿ, ನಾವು ಇದಕ್ಕೆ ಒಂದು ಸ್ವಲ್ಪ ಹಸಿ ಖಾರ ಹಾಕೋತೀನಿ ರೀ. ಮನೆಯೊಳಗೆ ರೆಡಿ ಮಾಡಿ ಇಟ್ಟಿರ್ತೀವಿ ನಾವು ಹಸಿ ಖಾರ. ಮೆಣ್ಸಿನ್ಕಾಯಿ, ಉಪ್ಪು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ, ಜೀರಿಗೆ ಎಲ್ಲ ಹಾಕಿ ರುಬ್ಬಿಟ್ಟಿರ್ತೇವೆ ರೀ. ಅದನ್ನು ಹಾಕಿದ್ ನೋಡ್ರಿ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ. ಎಲ್ಲ ಫ್ರೈ ಮಾಡೋಣ್ರಿ. ರೊಟ್ಟಿ ಜೊತೆ ಅಂತೂ ಭಾರಿ ಮಸ್ತ್ ಆಕೈತೆ ನೋಡ್ರಿ. ಚಪಾತಿ ಜೊತೆ, ರೊಟ್ಟಿ ಜೊತೆ ಪಲ್ಯ ಭಾಳ ರುಚಿ ಆಕೈತೆ ರೀ ಇದು. ಸಣ್ಣ ಬಟಾಣಿ ಕಾಳಿಂದ ಟೇಸ್ಟ್ ಭಾಳ ಆಕತ್ರಿ. ಈಗ ಹೆಚ್ಚಿಟ್ಟು ಟೊಮೆಟೊ ಹಾಕೋತೀನಿ ನೋಡ್ರಿ. ಮತ್ತು ಫ್ರೈ ಮಾಡ್ಕೊಂತ ನೋಡ್ರಿ, ಟೊಮೆಟೊ ಫ್ರೈ ಆಗಲಿ. ಒಗ್ಗರಣೆ ನೋಡ್ರಿ ಘಮ್ ಅನ್ನಕತೈತಿ. ಕೊಬ್ಬರಿ ಎಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿವಲ್ರಿ ಜಜ್ಜಿ, ಮಸ್ತ್ ಘಮ್ ಅನ್ನತೈತ್ರಿ. ಸ್ವಲ್ಪ ಗರಂ ಮಸಾಲ ಹಾಕೋತೀನಿ ರೀ ಇದಕ್ಕೆ. ಸ್ವಲ್ಪ ಹಾಕೊಳ್ಳೋದ್ರಿ. ನೋಡ್ರಿ, ಈಗ ಟೊಮೆಟೊನು ಸ್ವಲ್ಪ ಫ್ರೈ ಆಗ್ಯಾವು. ಈಗ ನಾವು ಕುದಿಸಿಟ್ಟೇವಲ್ರಿ ಕಾಳು, ಅವನ್ನ ಹಾಕೋತೀನಿ ರೀ. ನೋಡಿ ಫ್ರೆಂಡ್ಸ್, ಈ ಕುದಿಸಿನೆಲ್ಲ ಇವನ್ನೆಲ್ಲ ಹಾಕೋತೀನಿ ರೀ.
ಸ್ವಲ್ಪ ಕಾಳು ಕುದಿಸುವಾಗ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಸಿದ್ರೆ ಲಘುನ ಕುದಿತಾವೆ ನೋಡ್ರಿ. ಏಳೆಂಟು ಸಿಟಿ ಮಾಡಿದ್ರೆ ಚೆನ್ನಾಗಿ ಕುದಿತಾವ್ರಿ. ಇದಕ್ಕೆ ಉಪ್ಪು ಹಾಕೊಂಡ್ರಿ ರುಚಿಗೆ ತಕ್ಕಷ್ಟು. ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸೋಣ್ರಿ. ಇದಕ್ಕೆ ನೀವು ಕಟ್ ತೆಗೆದಿಟ್ಟಿದ್ನಲ್ರಿ ಕಾಳಿಂದ, ಅದೊಂದು ಸ್ವಲ್ಪ ಹಾಕೋತೀನಿ ನೋಡ್ರಿ. ಒಂದು ಹಾಕಿ ಒಂದು 5 ನಿಮಿಷ ಕುದಿಲ್ರಿ ಇದು. ನೋಡ್ರಿ, ಪಲ್ಯ ಕುದಿಯಾಕತೈತಿ. ನೀವು ಇದಕ್ಕೆ ಖಾರ ಉಪ್ಪು ಖಾರ ಕಮ್ಮಿ ಬಿದ್ದರೆ ನೋಡ್ಕೊಂಡು ಹಾಕ್ರಿ, ಕರೆಕ್ಟ್ ಇದ್ರೆ ಬಿಡ್ರಿ. ನಿಮಗೆ ಎಷ್ಟು ಬೇಕಷ್ಟು ಇದು ಮಾಡ್ಕೋರಿ. ಈಗ ಇದೆಲ್ಲ ಕುದ್ಮೇಲೆ ನಾ ತೋರಿಸ್ತೇನೆ ರೀ. ನೋಡಿ ಫ್ರೆಂಡ್ಸ, ಆಲ್ರೆಡಿ ರೆಡಿ ಆಗೈತಿ ನಮ್ದು ಪಲ್ಯ. ಖಾರ ಉಪ್ಪು ಎಲ್ಲ ಬರೋಬ್ಬರ ಆಗೈತೆ ರೀ. ಇದಕ್ಕೆ ಲಾಸ್ಟ್ನೇಕ ಸ್ವಲ್ಪ ಕೊತ್ತಂಬರಿ ಹಾಕೊಂಬಿಡೋಣ್ರಿ. ಹಾಕಿ ಎಲ್ಲ ಹಂಗೆ ಕಲಸೋದು. ನೋಡಿ ಫ್ರೆಂಡ್ಸ್, ನಮ್ದು ಪಲ್ಯ ರೆಡಿ ಆಗೈತಿ. ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ, ಅಷ್ಟೇ ರುಚಿ ಆಗೈತೆ ರೀ ಇದು. ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗೈತೆ ನೋಡ್ರಿ. ರೊಟ್ಟಿ ಜೊತೆ ಚಪಾತಿ ಜೊತೆ ಭಾರಿ ಮಸ್ತ್ ರುಚಿ ಆಕೈತೆ ನೋಡ್ರಿ. ನೀವು ಇದೇ ಥರ ಟ್ರೈ ಮಾಡಿರಿ ಮನ್ಯಾಗ, ಭಾಳ ರೀ ಮಸ್ತ್ ಟೇಸ್ಟ್ ಆಗೈತೆ ರೀ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.